ದಿನನಿತ್ಯ ಆರುತಿ ಎತ್ತಿ ಬೆಳಗಿದರೆ ಈ ರೈತಗೆ ಬಂದು ಕೂತು ತಪ್ಪಿಸುತ್ತಾಳೆ ನಿನ್ನ ದೇವತೆ.
ಅಂದ್ರೆ ಏನ್ರಿ ಸ್ವಾಮಿ ನಿಮ್ಮ ಮಾತಿನ ಅರ್ಥ? ಈ ತಾಯಿ ಮೇಲೆ ಅಷ್ಟೊಂದು ಅಪನಂಬಿಕೆ ನಿಮಗೆ?
ಅಪನಂಬಿಕೆ ಇರಬೇಕು ಕಾವೇರಿ, ಅಪನಂಬಿಕೆ ಇರಲೇಬೇಕು. ಏಕೆಂದರೆ ಹೊಟ್ಟಿಗೆ ಹಿಟ್ಟಿಲ್ಲದೆ ಈ ಉರಿಯುವ ಕೆಟ್ಟ ಬಿಸಿಲಿನಲ್ಲಿ ಬೆನ್ನಿಗೆ ಬಟ್ಟೆ ಕಟ್ಟಿಕೊಂಡು ಹಗಲಿ ದುಡಿಯುವ ರೈತನ ಸಂಕಟ ಕೂಗು ಕೇಳಿ ಆ ಮೇಘರಾಜನನ್ನು ಬರ ಮಾಡಿಕೊಳ್ಳುತ್ತಾಳೆ ಈ ನಿನ್ನ ದೇವತೆ. ಇಲ್ಲ ಕಾವೇರಿ, ಇಲ್ಲ. ಕಂಡವರ ಹತ್ತಿರ ಸಾಲ ಮಾಡಿ ಬೀಜ ಗೊಬ್ಬರವನ್ನು ತಂದು ಅಬ್ಬರದಿಂದ ಬೆಳೆ ಬೆಳಿಬೇಕಂದಾಗ ಬೆಳೆ ಇಲ್ಲದ ಬೆಳೆ ಕಂಡು ಆತ್ಮಹತ್ಯೆ ಮಾಡಿಕೊಳ್ಳುವ ರೈತರ ಸಾವು ತಡೆದು ನಿಲ್ಲಿಸುತ್ತಾಳೆ ಈ ನಿನ್ನ ದೇವತೆ. ಇಲ್ಲ ಕಾವೇರಿ, ಇಲ್ಲ. ಕಣ್ಣು ಮುಚ್ಚಿ ಕುಂತಿರುವ ಈ ಕಲ್ಲು ದೇವರಿಗೆ ಕರುಣೆ ಆದರೂ ಎಲ್ಲಿಂದ ಬರಬೇಕು ಕಾವೇರಿ, ಎಲ್ಲಿಂದ ಬರಬೇಕು?
ಸ್ವಾಮಿ, ಆ ತಾಯಿ ಬಗ್ಗೆ ಅಷ್ಟೊಂದು ಕೀಳವಾಗಿ ಮಾತನಾಡಬೇಡಿ ನೀವು. ಯಾಕೆ ಆ ತಾಯಿ ಬಗ್ಗೆ ಚುಚ್ಚಿ ಮಾತನಾಡಿದ್ರೆ ಹುಚ್ಚರಾಗೋದ್ರಲ್ಲಿ ಸಂದೇಹವೇ ಇಲ್ಲ. ನಾವು ಮೊದಲು ಹಠ ಮಾಡ್ಲಾರೆ ಪ್ರಸಾದ ತೆಗೆದುಕೊಳ್ಳಿ ನೀವು.
ಆಯ್ತು ಕಾವೇರಿ, ನಿನ್ನ ಇಷ್ಟದಂತೆ ಆಗಲಿ.
ನೋಡಿ ಸ್ವಾಮಿ,
ಈ ತಾಯಿಯ ನಂಬಿ ನಡೆಯುವ ಈ ರೈತನ ಬಾಳ ನೌಕೆ ಸುಗಮವಾಗಿ ಸಾಗಲಿ.
ಆ ಸ್ವಾಮಿ, ಈ ತಾಯಿಯನ್ನು ನಂಬಿದರೆ ನಮ್ಮ ಬಾಳು ಬಂಗಾರಾಗೋದ್ರಲ್ಲಿ ಖಂಡಿತ ರೀ. ಅದು ಅಲ್ಲದೆ ನೀವು ಬಾಳೆ ತೋಟಕ್ಕೆ ಹೋಗಿದ್ದೀನಿ ಅಂತ ಹೇಳಿದ್ರಿ, ಯಾಕ್ರಿ ಇಷ್ಟೊಂದು ಲೇಟ್ ಆಯ್ತು ನೀವು ಬರುವುದು?
ಈ ಮಳ್ಳಿ, ಇವತ್ತು ನಮ್ಮೂರಲ್ಲಿ ಮಾರುತೇಶ್ವರ ಜಾತ್ರೆ ಇದೆ. ಹೊಲದಿಂದ ಬರುವಾಗ ಜಾತ್ರೆ ಎಲ್ಲ ಸುತ್ತಾಡಿಕೊಂಡು ಬಂದೆ ಕಣೆ, ಅದಕ್ಕೆ ಸ್ವಲ್ಪ ಲೇಟ್ ಆಯ್ತು.
ಇದೇನಿದು ರೀ, ಜಾತ್ರೆಗೆ ಹೋಗಿದ್ದೀನಿ ಅಂತ ಹೇಳ್ತಾ ಇದ್ದೀರಾ? ಹೋಗಿ ಬರ್ಬೇಕಾದ್ರೆ ನನ್ಗೇನಾದ್ರೂ ಗಿಫ್ಟ್ ತರಬಾರ್ದ ನೀವು?
ತಂದಿದ್ದೇನೆ ಕಾವೇರಿ, ನಿನಗೊಂದು ಒಳ್ಳೆ ಗಿಫ್ಟ್ ಕೂಡ ತಂದಿದ್ದೇನೆ.
ಗಿಫ್ಟಾ? ಹಬ್ಬ ಅಂತ ಗಿಫ್ಟ್ ಏನ್ ತಂದಿದ್ದೀರಿ? ಕೊಡ್ರಿ, ನಾನು ನೋಡ್ತೀನಿ.
ಹಾಗೆ ಕೊಡ್ಲಿಕ್ಕೆ ಬರ್ಲಿ ನನ್ನ ಚಿನ್ನ. ನಿನ್ನ ಕಣ್ಣು ಮುಚ್ಚಿ ನನ್ನ ನಿನ್ನ ಬಲಗೈ ನನ್ನ ಕೈ ಕೊಟ್ರೆ ಮಾತ್ರ ಕೊಡುವುದು.
ಹಾ ರೀ, ನಾ ಕಣ್ಣು ಮುಚ್ತೀನಿ, ಅದೇನಂತ ಬೇಗ ಕೊಟ್ಬಿಡ್ಬೇಕು ಮತ್ತೆ ನೀವು. ಹೋಗ್ರಿ, ನನ್ಗೆ ತುಂಬಾ ನಾಚಿಕೆ ಆಗುತ್ತದೆ.
ಈ ಧರ್ಮರಾಜನ ಧರ್ಮ ಪತ್ನಿ ನೀರೇ ಆಗಿರುವಾಗ ನಾಚಿಗೆ ಚಿನ್ನ, ನಾ ಕೊಟ್ಟೊಂದು ಜೀವತ್ತನ್ನು ಹಾಡನ್ನು ಆಡಬಾರ್ದೇ ನನ್ನ ಚೆಲುವೆ.
ರಾಯರ ಆಜ್ಞೆಯನ್ನು ಮೀರದುಂಟೆ? ನಿಮ್ಮಿಷ್ಟನೇ ನನ್ನಿಷ್ಟ ಕಣ್ರಿ.
ಶಶಿ
ಇದೇನಿದಕ್ಕೆ ನನ್ನನ್ನೇ ನಗಿಸುವ ನಗೆ. ಈ ನಿನ್ನ ನಡತನೆ ನೋಡುತ್ತಾ ನಿಂತರೆ ಹೇಗೆ ಅನಿಸುತ್ತೆ ಗೊತ್ತೇ?
ಅಬ್ಬಾ ಅಬ್ಬಾ ಅಬ್ಬಾ, ಏನನ್ನಿಸ್ತದೆ ನನ್ನ ಪತಿರಾಯರಿಗೆ?
ಮತ್ತೊಮ್ಮೆ ನಿನ್ನ ಕುಯಿ ಕೈ ಹಿಡಿದು ಕುಣಿಬೇಕೆಂಬುದೇ ಆಸೆ.
ನನಗ್ ಗೊತ್ತಿತ್ರಿ ನೀವು ಈ ರೀತಿ ಹೇಳ್ತೀರಾ ಅಂತ. ಅದಕ್ಕೆ ವಯಸ್ಸಾದ್ರೂ ಇನ್ನು ನಿಮ್ಮ ಆಸೆಗೇನ್ ಕಡಿಮೆ ಇಲ್ಲ. ಆಯ್ತ್ರಿ, ನಿಮ್ಮಿಷ್ಟನೇ ನನ್ನ ಇಷ್ಟ ಅಲ್ವಾ? ಆಯ್ತ್ರಿ, ಹಾಡುತ್ತೀನಿ ನಾನು.
ನನಗಾಗಿ ನಿನಗಾಗಿ ಕೊನೆವರೆಗೂ ಬದುಕಬೇಕು ನನ್ನೊಲವೇ ಬಾರೆ, ನನ್ನ ಚೆಲುವೆ ಬಳಿಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ.